ಪ್ರಮುಖ ಮುಖ್ಯಸ್ಥರು ಮತ್ತು ತನಿಖಾಧಿಕಾರಿಗಳ ವಿರುದ್ಧವಾಗಿ ನಾವು ಒಂದು ಕ್ರಿಮಿನಲ್ ಕೇಸನ್ನು ಫೈಲ್ ಮಾಡ್ತಾ ಇದೀವಿ ನಾಳೆ ಕೋರ್ಟಲ್ಲಿ ನಾವಲ್ಲಿ. ಕಾರಣ ಏನು ಅಂತಂದ್ರೆ, ಒಬ್ಬ ಆರೋಪಿ ಎದುರುಗಡೆ ಬಂದು ಕುಳಿತಿದ್ರು ಕೂಡ ಬಂಧಿಸ್ದೆ, ಮತ್ತೊಬ್ಬ ಆರೋಪಿ ಬಚ್ಚಿಟ್ಕೊಂಡು ಆರೋಪಿಯನ್ನು ಬಂಧಿಸಿ ಜೈಲಿಗೆ ಕಳಿಸಿ, ನನಗೆ ನೀವು ನೋಟಿಸ್ ಕೊಟ್ಟು ಸ್ಪೆಸಿಫಿಕ್ ಆಗಿ ಆ ಪ್ಯಾರವನ್ನು ಡಿಲೀಟ್ ಮಾಡಿ ಅಂತ ಹೇಳಿದ ಮೇಲೆ, ಇದು ಎಸ್ ಐ ಟಿ ತನಿಖಾ ತಂಡಕ್ಕೆ ಯೋಗ್ಯತೆ ಇಲ್ಲದಂತ ತಂಡ ಇದು. ಈ ತಂಡದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ತಗೋಬೇಕು ಅಂತಂತೇಳಿ ನಾವು ನಾಳೆ ಪಿ ಸಿ ಆರ್ನ ಫೈಲ್ ಮಾಡ್ತಾ ಇದೀವಿ. ಪ್ರೈವೇಟ್ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡ್ತಾ ಇದೀವಿ ನಾವಲ್ಲಿ. ಬಹಳ ಪ್ರಮುಖವಾಗಿ ಇವತ್ತು ಈ ದೇಶದಲ್ಲಿ ದೊಡ್ಡ ಸಂಚಲನ ಮೂಡಿದೆ ಇವತ್ತಿಲ್ಲಿ ಪೆನ್ ಡ್ರೈವ್, ಅಶ್ಲೀಲ ವಿಡಿಯೋ ಮತ್ತೆ ಪೆನ್ ಡ್ರೈವ್ ಅಲ್ಲಿ. ಪೆನ್ ಡ್ರೈವ್ ವಿಚಾರಕ್ಕೆ ಬಂದಾಗ ಅಲ್ಲಿ ಯಾರ್ಯಾರು ಇದ್ರು ಅಂತ ಅಂತ ಹೇಳಿ, ಯಾವ ಯಾವ ಹೆಣ್ಮಕ್ಳಿದ್ರು ಅಂತ ಅಂತ ಹೇಳಿ, ಆ ಹೆಣ್ಮಕ್ಳಿಂದ ವಸೂಲಿ ಆಗ್ತಿದೆ ಅಂತ ಹೇಳಿ ಇವತ್ತು ಸುದ್ದಿ ಬರ್ತಾ ಇದೆ ಇವಾಗೆಲ್ಲ ಇಲ್ಲಿ. ನಮ್ಗಿನ್ನ ಗೊತ್ತಿಲ್ಲ ಇನ್ನು ಯಾವ ವಿಡಿಯೋ ಇದೆಯೋ, ಯಾವ ಹೆಣ್ಮಕ್ಳು ಬಲಿ ಆಗ್ತಾ ಇದಾರೆ ಅಲ್ಲಿ. ನಾನು ಈ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ಕೊತೀನಿ ಅಂತಂದ್ರೆ, ಯಾವುದೇ ಹೋರಾಟ ಬಂದ್ರು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ, ನಮ್ಮ ವಕೀಲ ಸಮೂಹ ನಿಮ್ಮ ಸಂತ್ರಸ್ತ ಮಹಿಳೆಯರ ಪರವಾಗಿರ್ತದಲ್ಲಿ. ನೀವು ಯಾವುದಕ್ಕೆ ಹೆದರುವಂತ ಅವಶ್ಯಕತೆ ಇಲ್ಲ. ಯಾವುದೇ ಬ್ಲಾಕ್ ಮೇಲ್ ಗಿರಾಕಿಗಳು ಫೋನ್ ಮಾಡಿದ್ರು ಕೂಡ, ಯಾವುದೇ ಬೆದರಿಕೆ ಬಂದ್ರು ಕೂಡ ನೀವಲ್ಲಿ ನೇರವಾಗಿ ನಮಗೆ ತಿಳಿಸಿ.